A one TV news ವೀಕ್ಷಕರಿಗೆ ಸ್ವಾಗತ. ರಸ್ತೆ ಗುಂಡಿಗೆ ಪೂಜೆ ಮಾಡಿ ಕೆಆರ್ಎಸ್ ಪಕ್ಷದ ವಿನೂತನ ಪ್ರತಿಭಟನೆ. ಚೇಳೂರು ರಸ್ತೆಯಲ್ಲಿರುವ ಗುಂಡಿಗಳಿಗೆ ಪೂಜೆ ಮಾಡಿದ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು. ನಗರದಲ್ಲಿ ಹಲವು ತಿಂಗಳಿಂದ ರಸ್ತೆ ಗುಂಡಿ ಸರಿಪಡಿಸದ ಹಿನ್ನೆಲೆಯಲ್ಲಿ ಶುಕ್ರವಾರ ಕೆಆರ್ಎಸ್ ಕಾರ್ಯಕರ್ತರು ಗುಂಡಿಗಳಿಗೆ ಹೂವು ಹಾಕಿ ಪೂಜೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು. ಅಧಿಕಾರಿಗಳ ಹಾಗೂ ಚುನಾಯಿತ ಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ಗುಂಡಿ ಮುಚ್ಚದಿದ್ದರೆ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾರ್ಯಕರ್ತರು ರಸ್ತೆ ಗುಂಡಿಗೆ ಪೂಜೆ ಮಾಡಿ ಪ್ರತಿಭಟನೆ ಮಾಡಿದ್ರು. ಆಗ ಅಧಿಕಾರಿಗಳು ಕಾಟಾಚಾರಕ್ಕೆ ರಸ್ತೆ ಗುಂಡಿ ಮುಚ್ಚಿದ್ದರು. ಪ್ರಸ್ತುತ ರಸ್ತೆ ಗುಂಡಿ ಮುಚ್ಚದೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಮತ್ತೊಮ್ಮೆ ಅಧಿಕಾರಿಗಳ ಗಮನಕ್ಕೆ ತರುತ್ತಿದ್ದೇವೆ. ಈಗಲಾದರೂ ಎಚ್ಚೆತ್ತು ರಸ್ತೆ ಗುಂಡಿ ಮುಚ್ಚಬೇಕು, ವಾಹನ ಸವಾರರಿಗೆ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಕೆಆರ್ಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಅಬ್ದುಲ್ ಖಯೂಂ, ಜಿಲ್ಲಾ ಕಾರ್ಯದರ್ಶಿ ಶಿವಾರೆಡ್ಡಿ, ತಾಲೂಕು ಕಾರ್ಯದರ್ಶಿ ವಿಶ್ವನಾಥ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಬೀರ್ ಪಾಷಾ, ಆಟೋ ಘಟಕದ ಅಧ್ಯಕ್ಷ ಮೆಹಬೂಬ್ ಪಾಷಾ, ಚಂದ್ರು, ಅಫ್ಸಲ್ ಪಾಷಾ, ನಾರಾಯಣಸ್ವಾಮಿ, ಫೈರೋಜ್ ಪಾಷಾ, ಸರ್ದಾರ್ ಭಾಗವಹಿಸಿದ್ದರು.
ಪಕ್ಷ ರೆಡಿ ಇಲ್ಲ. ಕೆ ಆರ್ ಎಸ್ ಪಕ್ಷ ಪ್ರಶ್ನೆ ನಿಂತು ಏನಂದ್ರೆ ಪ್ರಶ್ನೆ ಕೇಳಿದ್ರೆ ಯಾವ ಯಾವ ನಿರ್ಲಕ್ಷ್ಯ ಲತ್ತಿಗೆಟ್ಟ ಅಧಿಕಾರಿಗಳು ಇರ್ತಾರೋ ಅವ್ರು ತೋರ್ಬೋದು, ಇಲ್ಲ ಕೆಲಸ ಮಾಡ್ತಾ ಇರ್ಬೋದು. ನಾವು ತೋರಿಸ್ತೀವಿ. ಇದು ಆರು ತಿಂಗಳಲ್ಲಿ ಹೇಳಿರೋದು, ಪಾಠಕ್ಕೆ ಬಂದಾಗ ಮಾಡ್ತಾ ಇದ್ದಾರೆ. ಹೇಳಿ ನೀವು ಹುಷಾರಾಗಿ ಓಡಾಡಿ ಅಂತ ಹೇಳ್ತಾ ನಮ್ಮ ಗುಂಡಿ ಪೂಜೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ.
ನಿನ್ನೆ ನಿನ್ನೆ ಇನ್ಫಾರ್ಮೇಶನ್ ಕೊಡ್ತೀವಿ, ಇವತ್ತು ಜಲ್ಲಿ ಹಾಕೊಂಡು ಬರ್ತಾರೆ ಆ ಕಡೆ ಜಲ್ಲಿ ಪಿಕ್ಕು ಎಲ್ಲ ಬಂದ್ಬಿಟ್ಟಿದೆ.
ए खयूम बात कर बे.
ನಾವು ಹೇಳ್ತೀವಲ್ಲ, ಒಂದೇ ಒಂದು ಮಾತುಗೋಸ್ಕರ ಹೇಳಿ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಅಲ್ಲ, ಬೀಳೋದೇನಾದ್ರೆ ಕೈಯ ಕಾಲ ಮುರ್ಕೊಂಡು ಅವ್ರ ಮನೆಯವ್ರು ಹೋದ್ರೆ ಯಾವ ಜನಗಳು ಹಂಗೆ ಇದೆ.
ಯೋಗ್ಯತೆ ಇಲ್ಲದ ಅಧಿಕಾರಿಗಳಿಗೆ, ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದ ಅಧಿಕಾರಿಗಳಿಗೆ. ನಗರಸಭೆಯವ್ರ ಜೊತೆ ಮಾತಾಡಿದ್ದೀರಿ, ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಮಾತಾಡಿದ್ದೀರಿ. ಏನು ಅವ್ರು ಯಾವ್ದಕ್ಕೂ ತಲೆ ಕೆಡಿಸ್ಕೊಂಡೆ ಇದ್ದಕ್ಕೆ ಕೊನೆಗೆ ನಾವು ಗುಂಡಿ ಪೂಜೆ ಮಾಡ್ತಾ ಇದ್ರೆ ಇವಾಗ ಜಲ್ಲಿ ಗಾಡಿ ಮತ್ತೆ ಇದು ಇವಾಗ ರೋಲರ್ ಎಲ್ಲ ರೋಡ್ ರೋಲರ್ ಎಲ್ಲ ಇವಾಗ ಇರ್ಬೋದು, ಇಲ್ಲ ಕೆಲಸ ಮಾಡ್ತಾ ಇರ್ಬೋದು. ಆರು ತಿಂಗಳಲ್ಲಿ ಹೇಳಿರೋದು ಸ್ಪಾಟಿಗೆ ಬಂದಾಗ ಮಾಡ್ತಾ ಇದ್ದಾರೆ. ಹೇಳಿ ನೀವು ಹುಷಾರಾಗಿ ಓಡಾಡಿ ಅಂತ ಹೇಳ್ತಾ ನಮ್ಮ ಗುಂಡಿ ಪೂಜೆಯನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ.
ನಿನ್ನೆ ನಿನ್ನೆ ಇನ್ಫಾರ್ಮೇಶನ್ ಕೊಡ್ತಾರೆ, ಇವತ್ತು ಜಲ್ಲಿ ಹಾಕೊಂಡು ಬರ್ತಾರೆ ಆ ಕಡೆ ಜಲ್ಲಿ ಜಲ್ಲಿ ಪಿಕ್ಕು ಎಲ್ಲ ಬಂದ್ಬಿಟ್ಟಿದೆ.
ಏ ಖಯ್ಯಂ ಬಾತ್ ಕರ್ ಬೇ.
ನಿನ್ನೆ ನಾವು ಹೇಳ್ತೀವಲ್ಲ, ಒಂದೇ ಒಂದು ಮಾತುಗೋಸ್ಕರ ಹೇಳಿ ಗುಂಡಿ ತೆಗ್ದಿರೋದು ನಿನ್ನೆ ಮೂರು ಜನ ಬಿದ್ದೋಗಿದ್ರು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಅಲ್ಲ, ಬೀಳೋದೇನಾದ್ರೆ ಕೈಯ ಕಾಲ ಮುರ್ಕೊಂಡು ಅವ್ರ ಮನೇಲಿ ಹೋಗ್ಬೇಕಾ?
ಗುಂಡಿ ಮುಚ್ಚೋ ಅಧಿಕಾರ ಇಲ್ಲ, ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದ ಅಧಿಕಾರಿಗಳಿಗೆ, ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲದ ಅಧಿಕಾರಿಗಳಿಗೆ.
ಯಾವನ ಹೋಗೋದು? ಜನಗಳು ಹಂಗೆ ಇದೆ.
ಹೋಗ್ಲಾಕ್ ಹೋಗ್ಲಾಕ್. ಇವಾಗ ನೀವು ಮಾತಾಡಂಗಿದ್ರೆ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ.
ಯಾವನ ಬೇಕಾದ್ರೆ ಬಾರ ಈ ಕಡೆ.
ನೀವು ಬನ್ನಿ, ಮಾತಾಡ ಮಾತಾಡಿ.
ನೀವು ಹೋಗಿ ಹೋಗಿ, ನಾನು ತೆಗಿತೀನಿ.
ಹೋಗಿ ಸರ್, ಮಾತಾಡಲ್ಲ.
ಬೇಕಾದ್ರೆ ಮುಂದೇನು ಮಾಡ್ಕೊಳ್ಳಿ ಅದು.
ಮಾತಾಡ್ತಾರೆ ಮಾತಾಡ್ತಾರೆ.
ಯಾರಿಗೂನು
ಎಷ್ಟೋ ಜನ
ನಗರದ ಪ್ರತಿಯೊಂದು ಭಾಗದಲ್ಲೂ ಇದೇ ರೀತಿಯ ರಸ್ತೆಗಳಿದ್ದಾವೆ.
ಯಾರಂದ್ರೆ ಅವರು ವಾಹನದಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ. ಅದು ಕಣ್ಣು ಕಾಣಿಸ್ತಾ ಇಲ್ಲ ಅಧಿಕಾರಿಗೆ. ಅವ್ರು ಏನು ಕಣ್ಣಿದೆಯೋ ಇಲ್ವೋ ಗೊತ್ತಿಲ್ಲ.
ಅವರೆಲ್ಲ ಎ ಸಿ ಕಾರ್ ಗೊತ್ತಾಗುತ್ತೆ ಗುಂಡಿ ಇದೆ ಅಂದ್ಬಿಟ್ಟು.
ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿಗಳಿಗೆ ಧಿಕ್ಕಾರ.
ಮುಂದಿನ ದಿನಗಳಲ್ಲಿ ಇದೇ ರೀತಿ ರಸ್ತೆಗಳನ್ನು ರೆಡಿ ಮಾಡದಿದ್ರೆ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಬೇಕಾಗುತ್ತದೆ.
ಈ ಕಡೆ ಹಿಡ್ಕೊಳ್ರಿ.